ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ instagram ನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ, ಸೊ ನಿಮ್ಮ ಅಕೌಂಟನ್ನು ಬೇರೆ ಯಾರಾದರೂ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಯಾರಾದರೂ ಅವರ ಫೋನಲ್ಲಿ login ಆಗಿಬಿಟ್ಟು ನೀವು ಮಾಡುವಂಥ ಆ್ಯಕ್ಟಿವಿಟೀಸ್ನೆಲ್ಲ ನೋಡ್ತಾ ಇದ್ದಾರಾ, ನೀವು ಮಾಡುವಂಥ ಮೆಸೇಜ್ಗಳನ್ನೆಲ್ಲ ಅವರು ನೋಡ್ತಾ ಇದ್ದಾರಾ ಅನ್ನೋದನ್ನ ಹೇಗೆ ತಿಳ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನಿಮ್ಮ ಅಕೌಂಟನ್ನು ಬೇರೆ ಯಾರಾದರೂ ಅಕಸ್ಮಾತಾಗಿ login ಆಗಿದ್ದಾರೆ ಅಂತ ಅಂದ್ಕೊಳ್ಳಿ. ಸೊ login ಆದ್ರೂ ಕೂಡ ಅದನ್ನು logout ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ Subscribe ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ Subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ instagram ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಅಕೌಂಟನ್ನು ಮೇ ಬಿ ಬೇರೆಯವರು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಆಟ ಆಡ್ಸೋದಕ್ಕೋಸ್ಕರ ಸೊ ಅವರ ಫೋನಲ್ಲಿ login ಆಗಿರ್ತಾರೆ. ಸೊ login ಆಗಿಬಿಟ್ಟು ನಿಮ್ಮ ಅಕೌಂಟನ್ನು ವಾಚ್ ಮಾಡ್ತಾ ಇರ್ತಾರೆ. ನೀವು ಮಾಡುವಂಥ ಚಾಟ್ಸ್ ಆಗಿರ್ಬೋದು, ನೀವು Like ಕೊಡುವಂಥ ಪೋಸ್ಟ್ ಆಗಿರ್ಬೋದು, ಎಲ್ಲವನ್ನು ಕೂಡ ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಆಗಬಾರ್ದು ಅಂತಂದರೆ ನಾನು ಹೇಳುವಂಥ ಈ ಸೆಟ್ಟಿಂಗ್ಸನ್ನು ನೀವು ನೋಡಿಕೊಂಡ್ರೆ ಸೊ ನಿಮ್ಮ ಅಕೌಂಟು ಯಾವ್ಯಾವ ಫೋನಲ್ಲಿ login ಆಗಿದೆ, ಯಾವ್ಯಾವ PCಯಲ್ಲಿ login ಆಗಿದೆ, ಸೊ login ಆಗಿದ್ರು ಕೂಡ ಅದನ್ನು ರಿಮೂವ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡಿದ್ರೆ ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ ಅದನ್ನು ರಿಮೂವ್ ಮಾಡೋದು ಹೇಗೆ, ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ. ಸೊ ಮೊದಲಿಗೆ ನಿಮ್ಮ instagram ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡು ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ತಾ ಇದ್ದೀರಾ ಮೇಲ್ಗಡೆ 3 ಲೈನ್ಸ್ ಕಾಣುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಈ ಪೇಜ್ ಓಪನ್ ಆದಮೇಲೆ ನೀವು ಮೇಲೇನೆ ಫಸ್ಟ್ ಆಪ್ಷನ್ ಏನಿದೆ ಅಕೌಂಟ್ ಸೆಂಟರ್ ಅಂತ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಅಂತ ಒಂದು ಸೆಟ್ಟಿಂಗ್ ಇದೆ. ಸೊ ಆ ಒಂದು ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಒಂದು ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸೊ ಅದ್ರ ಮೇಲೆ ನೀವು ನೋಡ್ತಾ ಇರ್ಬೋದು ಸೆಕ್ಯೂರಿಟಿ ಚೆಕ್ಸ್ ಅಂತ ಇದೆ. ಸೊ ಅದರಲ್ಲಿ ನೀವು ಕೆಳಗಡೆ ನೋಡಿದ್ರೆ where you are logged in ಅಂತ ಒಂದು ಸೆಟ್ಟಿಂಗ್ಸ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಸೊ ಆ ಒಂದು ಪೇಜಲ್ಲಿ ನಿಮಗೆ ತೋರಿಸ್ತಾ ಇದೆ ನಿಮಗೆ ಅಕೌಂಟ್ಸು ಎಲ್ಲೆಲ್ಲಿ login ಆಗಿದೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು Xiaomi Redmi Note 11 ಅಂತ ಐತೆ, ಮತ್ತು ಅದ್ರ ಕೆಳಗಡೆ ನೋಡ್ತಾ ಇದ್ರೆ iPhone XS ಅಂತ ಐತೆ, Xiaomi Redmi Note 11 ಅಂತ ಐತೆ. ನಂದು 3 ಅಕೌಂಟು ಎಲ್ಲಿ ಲಾಗ್ಡ್ ಇನ್ ಆಗಿದೆ, ಸೊ ಯಾವ ಫೋನಲ್ಲಿ ಲಾಗ್ಡ್ ಇನ್ ಆಗಿದೆ ಅಂತ ತೋರಿಸ್ತೈತೆ. ಒಂದು ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡ್ರೆ ನೀವು ನೋಡ್ತಾ ಇರ್ಬೋದು ಅಕೌಂಟ್ login activity ಅಂತ ಇದೆ. ಸೊ ಅದರಲ್ಲಿ ನೀವು ಗಮನಿಸಿದ್ರೆ ನಿಮ್ಮ ಅಕೌಂಟು ಯಾವ್ಯಾವ ಫೋನಲ್ಲಿ ಲಾಗ್ಡ್ ಇನ್ ಆಗಿದೆ ಅನ್ನೋದನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಒಂದು XS, iPhone XS ಅಲ್ಲಿ 2 hours ago logged in ಆಗಿದೆ, ಮತ್ತು Xiaomi Redmi Note 11 13 hours ago logged in ಆಗಿದೆ, ಮತ್ತು iPhone XS ಅಲ್ಲಿ ಮತ್ತೆ ಜನವರಿಯಲ್ಲಿ ಲಾಗ್ಡ್ ಇನ್ ಆಗಿದೆ. ಸೊ ಈ ರೀತಿಯಾದಂಥ ಲಾಗ್ಡ್ ಇನ್ ಆ್ಯಕ್ಟಿವಿಟೀಸ್ನ ನಿಮಗೆ ಅಲ್ಲಿ ಡಿಸ್ಪ್ಲೇ ಮಾಡ್ತಾರೆ. ಸೊ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ಸೊ ಯಾವ್ಯಾವ ಫೋನಲ್ಲಿ ನಿಮ್ಮ ಅಕೌಂಟು ಲಾಗ್ಡ್ ಇನ್ ಆಗಿದೆ ಅಂತ. ಸೊ ಇದನ್ನು ನೀವು ಲಾಗ್ಔಟ್ ಮಾಡೋದು ಹೇಗೆ ಅಂತಂದರೆ ತುಂಬ ಸುಲಭ. ಅಲ್ಲಿ ನಿಮಗೆ ಕಾಣ್ತಾ ಇರುವಂಥ ಯಾವುದಾದ್ರೂ ಒಂದು ಫೋನ್ ಮೇಲೆ ನೀವು ಫಾರ್ ಎಕ್ಸಾಂಪಲ್ ನಿಮಗೆ ಗೊತ್ತಿಲ್ಲದೆ ಇರುವ ಫೋನಲ್ಲಿ ನಿಮ್ಮ ಅಕೌಂಟು login ಆಗಿದೆ ಅಂತ ಅಂದ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿಟ್ಟಕ್ಕೆ ಮತ್ತೆ ಹೊಸ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಲಾಗ್ಔಟ್ ಅನ್ನುವಂಥ ಆಪ್ಷನ್ನು ಒಂದು ಬಟನ್ ಕೊಡ್ತಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಒಂದು ಅಲರ್ಟ್ ಮೆಸೇಜ್ನ ತೋರಿಸ್ತಾರೆ, "Are you sure to log out?" ಅಂತ ತೋರಿಸ್ತಾರೆ. ಸೊ ನೀವು ಅದರಲ್ಲಿ ಲಾಗ್ಔಟ್ ಅನ್ನೋದನ್ನ ಚೂಸ್ ಮಾಡಿ. ಚೂಸ್ ಮಾಡಿದ್ರೆ ಮುಗೀತು. ಸೊ ನಿಮ್ಮ ಅಕೌಂಟು ಬೇರೆ ಫೋನಲ್ಲಿ ಲಾಗ್ಡ್ ಇನ್ ಆಗಿದ್ದರೆ ಅಲ್ಲಿಂದ ಲಾಗ್ಡ್ ಔಟ್ ಆಗುತ್ತೆ. ಸೊ ಮತ್ತೆ ಅವರು ನಿಮ್ಮ ಅಕೌಂಟನ್ನು ಯೂಸ್ ಮಾಡೋದಕ್ಕೆ ಆಗಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ಮ ಅಕೌಂಟು ಕೂಡ ಸೇಫ್ ಆಗಿರುತ್ತೆ. ಯಾರು ಕೂಡ ನಿಮ್ಮ ಅಕೌಂಟನ್ನು ಮಾನಿಟರ್ ಮಾಡೋಕ್ಕಾಗಲ್ಲ. ಸೊ ಯಾರು ಕೂಡ ನೀವು ಮಾಡುವಂಥ ಚಾಟ್ಸನ್ನು ಕೂಡ, ನೀವು ಮಾಡುವಂಥ ಲೈಕ್ಸನ್ನು ಕೂಡ ಯಾರು ಕೂಡ ನೋಡೋಕ್ಕಾಗಲ್ಲ. ಇವಾಗ ನಿಮಗೆ ಗೊತ್ತಾಯಿತು ನಿಮ್ಮ instagram ಅಕೌಂಟನ್ನು ಬೇರೆಯವರು ಯಾರಾದರೂ login ಆಗಿದ್ದಾರಾ, login ಆಗಿಬಿಟ್ಟು ನಿಮ್ಮ ಅಕೌಂಟನ್ನು ನೋಡ್ತಾ ಇದ್ದಾರಾ ಅಂತ. ಸೊ ನೋಡಿದ್ರೂ ಕೂಡ ಅದನ್ನು ಲಾಗ್ಔಟ್ ಹೇಗೆ ಮಾಡೋದು ಅಂತ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದು ಕೂಡ ನಿಮಗೆ ಗೊತ್ತಾಗಿರುತ್ತೆ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಸೆಟ್ಟಿಂಗ್ಸ್ ಬಗ್ಗೆ ಆಗಲಿ, ಮತ್ತಷ್ಟು ಫೀಚರ್ಸ್ ಬಗ್ಗೆ ಆಗಲಿ ತಿಳಿಸ್ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ Subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ Subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಂಡ್ರೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಷನ್ ಮುಖಾಂತರ ಬಂದುಬಿಡುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.